ಎಸ್ ಎನ್ ಗೌಡ್ರು ಅಂದರೆ ಇಡೀ ಇಂಡಸ್ಟ್ರಿಗೆ ಲೆಜೆಂಡ್ ಅವರು ಅಂತ ಒಂದು ಅವರು ನಮ್ಮ ಕೆ ಎಸ್ ಎನ್ ಚಂದ್ರಣ್ಣ ಅವ್ರು ಮಾಡಿದಂಥ ಸಂದರ್ಭದಲ್ಲಿ ಸಿನಿಮಾ ಶೂಟಿಂಗ್ ನೋಡಕ್ಕೆ ಹೋಗಿದ್ದು ಸರ್.
ತುಂಬ ಆ ಟೈಮಲ್ಲಿ. ಹಾಂ, ಯಾವ ಸಿನಿಮಾ? ಸಾರಥಿ ಸಿನಿಮಾ.
ಸಾರಥಿನೇ ಶೂಟಿಂಗ್ ನೋಡಕ್ಕೆ ಅಲ್ಲೇ ಶುರು ಮಾಡಿದ್ರು ನಮ್ಮ ಬಾವರು ಚಂದ್ರಣ್ಣ ಅವ್ರು ಮಾಡಿದ್ರು.
ಸಾರಥಿ ಅವ್ರು ಶುರು ಮಾಡಿದ್ರು ಆ್ಯಕ್ಚುಲ್ ಆಗಿ. ಹೌದು ಹೌದು ಹೌದು
ಇವತ್ತು ಏನಾದ್ರೂ ನೀವು ಬಂದು ನಾನು ಕೇಳಬೇಕಾಗ್ಲಿ ಅಥವಾ ನಾನು ಈ ಇಂಡಸ್ಟ್ರಿಗೆ ಬರೋ ಕಾರಣ ಅವತ್ತು ನನ್ನ ಉಸಿರಿರೋವರೆಗೂ ನಾನು ಚಂದ್ರಣ್ಣನ ಮರೆಯೋಕ್ಕಾಗಲ್ಲ. ಯಾಕಂದ್ರೆ ತಮಗೆಲ್ಲ ಅದು ಸೇಮ್ ಇದೇ ಥರನೇ ಅನಿಮಲ್ಸ್ ಯೂಸಿಂಗ್ ಜಾಸ್ತಿ ಇತ್ತು.
ಹೌದು,
ಪಾಂಡಿಚೇರಿಗೆ ಹೋಗಿ ಶೂಟ್ ಮಾಡ್ಕೊಂಬರ್ಬೇಕಾಯ್ತು.
ಕರೆಕ್ಟ್.
ಒಂದು ಹೇಳಿದಾಗ ನಾನು ನನಗೆ ಹಾಗೆ ತಮಾಷೆ ಕೇಳ್ದಂಗೆ ಕೇಳಿದ್ರು, ಏಯ್ ಸತ್ ಅಣ್ಣ ಇದೇ ಹಂಗಣ ಇದೇ ಹಂಗಣ ಅಂತ ಕೇಳ್ತಾ ಇದ್ರೆ, ಸತ್ಯಪ್ರಕಾಶ್ ನಿನಗೇನು ಇಂಟ್ರೆಸ್ಟ್ ಇದೆಯಾ ಅಂದರು.
ಓಕೆ. ಹಾಂ ಹಾಂ
ಯಾಕಣ್ಣ ಏ ಮಾಡಂಗಿದ್ರೆ ನೀನು ಜೊತೆಲಿ ಬಂದು ಮಾಡು ಅಂತ ಪಾರ್ಟ್ನರ್ ಆಗಿ ಅಂತ. ಆಮೇಲೆ ಹೋಗ್ತಾ ಹೋಗ್ತಾ ಯಾವಾಗ ಬಡ್ಜೆಟ್ ಈ ಥರ ಹಾಕಿ ಬಂತು, ಅವಾಗ ನೋಡಿ ನೀವೇ ಮಾಡಂಗಿದ್ರೆ ಮಾಡಿ ಅಂತ. ಚಾಲಕುಡಿನಲ್ಲಿ ಸೆಟ್ ಆಗ್ತಂಥ ಸಂದರ್ಭದಲ್ಲಿ ಆ ಕಾಲಕ್ಕೇನೆ ಒಂದು ಕಾಲು ಕೋಟಿ ರೂಪಾಯಿ two thousand ten nine ಟೆನ್ನಲ್ಲಿ ಒಂದು ಕ ಒಂದು ಕೋಟಿ ರೂಪಾಯಿ ಆಯಿತು ಸರ್ ಅವತ್ತು.
ಹ್ಞೂ two thousand ten eleven. ಹ್ಞೂ ಹ್ಞೂ ಬರೀ ಸೆಟ್ ಹಾಕೋಕ್ಕೆ.
ಚಾಮುಂಡಿ ತಾವು ನೋಡಿದ್ದೀರ ಸೆಟ್ ಹಾಕೋದಕ್ಕೆ ಅಂದರೆ ಫಾಲ್ಸ್ ಒಳಗಡೆ ನೀರಿನೊಳಗಡೆ ಸೆಟ್ ಹಾಕಿರೋದು, ಚಾಮುಂಡಿ ವಿಗ್ರಹ ನೀರು ಬೀಳುತ್ತೆ ಅಹಂ ರೀತಿನಲ್ಲೇ ಇತ್ತು ಬಿಡಿ.
ಹೌದು, ಗೊತ್ತಾಯ್ತು, ನೀರಿನೊಳಗಡೆ ಸೆಟ್ ಹಾಕಿದ್ದೀರಾ, ನೀರು ಬೀಳುತ್ತೆ ಅಲ್ಲಿ. ಹಾಂ, ಹೌದು.
ಅಂದರೆ ಒಂಥರ ಹೇಳ್ಕೊಳಕ್ಕೆ ಖುಷಿ ಆಗೋದು.
ಹಾಂ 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 ಓಕೆ.
ಒಂದು ಕಡೆ ಏನಾಯಿತು, ನಮ್ಮ ದೊಡ್ಡ ಗೌಡರು ಕೆ ಎಸ್ ಎನ್ ಗೌಡ್ರು ಇದ್ರಲ್ಲ, ಅವ್ರು ಹೇಳ್ತಾರೆ, ಏನಕ್ಕಪ್ಪ ಸಿನಿಮಾ ಹುಚ್ಚಿ ಬಂದೆ ನೀನು, ಎಲ್ಲೋ ರಿಯಲ್ ಇದು ಇದು ಮಾಡ್ಕೊಂಡಿದ್ದೆ, ಬಿಸ್ನೆಸ್ ಮಾಡ್ಕೊಂಡಿದ್ದೆ, ಯಾಕೆ ಬರಕ್ಕೆ ಹೋದೆ?
ಹ್ಞೂ ಅವಾಗ ಗೌಡ್ರಿದ್ರು, ಕೆ ಸಿ ಎನ್ ಗೌಡ್ರಿದ್ರು ಟೂ ತೌಸಂಡ್ ಲೆವೆನಲ್ಲಿ.
ದೊಡ್ಡ ಗೌಡ್ರು ಇದ್ರು ಸರ್.
ಹಾಂ, ಲೆವೆನ್.